ಈಗ ಇವರಿಗೆ ಸ್ವಲ್ಪ ಅಭ್ಯಾಸ ಮಾಡಕ್ಕೆ ಕುಂದ್ರಸೀನಿ ರೀ.
अगं.
ನೀನು ಅಟ್ಟ ತುದಿಗೆ ಯಾಕೆ ಕುಂಡಿರ್ತಿ ಪಿಲ್ಲೆ? ಹೋಗು ನೀನು. ಇಟ್ಟು ಜಾಗ ಐತಿಲ್ಲ, ಸ್ವಲ್ಪ ಮೊಕ್ಕಳ ಇದ್ದಲ್ಲಿ ಬಂದು ಕುಂದ್ರಂತ ಎಷ್ಟು ಸರಿ ಹೇಳ್ತೀನಿಲ್ಲ? ಆ ಅದು ಮುಚ್ಚರ ಮುಚ್ಚು. ನಾನು ಅಭ್ಯಾಸ ಮಾಡಂದ್ರೆ ಅವಾಗ ಅರ್ಬಿ ನೀಟ್ ಮಾಡಕ್ಕೆ ಹೋಕನ್ರಿ. ಖಾಲಿ ಟೈಮ್ದಾಗ ಅರ್ಬಿ ನೀಟ್ ಮಾಡಂದ್ರೆ ಓಡಾಡ್ತಾನೆ. ಈಗ ಹೋಮ್ವರ್ಕ್ ಮಾಡಪ್ಪ, ಒಂದು ಸ್ವಲ್ಪ ಅಭ್ಯಾಸ ತೊಗೊಂಡು ಕುಂದೂರಂತ. ಅದನ್ನ ಯಾಕೆ ತೊಗೊಂಡು ಹಂಗೆ ತಾಯಿಲ್ಲ ಅದನ್ನ ಇಡೋದನ್ನಲ್ಲಿ ಕಂಪಸ್ ಐತಿಲ್ಲ, ಅದನ್ನ ತೊಗೊಂಡು ಹೋಗ್ಬಾರ್ದಂಗತೆ ಇಡು.
अगं ते
ಎಷ್ಟು ನೋಡಿ ಎಷ್ಟು ಕಾಯ್ತೀನಂದ್ರು ಯಾಕೆ ಗ್ಯಾಪ್ನಾಗ್ರಿ ಕೊಡಲ್ಲ ಅದನ್ನ.
अगं शार्पनर याच्यामध्ये.
ತಾ, ಅದ್ರೊಳಗೆ ಇಟ್ಕೊ. ಕಂಪಸ್ ಐತಿಲ್ಲ.
दे बे.
ಎಷ್ಟರೇ ಕಾಯ್ಬೇಕು ನೋಡ್ರಿ ಮಕ್ಳಿಗೆ. ಅದನ್ನ ತೊಗೊಂಡು ಅದ್ರಾಗ ಇಟ್ಟಾನಂತ ನೋಡ್ರಿ. ಕಂಪಸ್ನಾಗ ಇಟ್ಕೋ. ಕಡೆ ಬಿ ಒಕ್ಕಟ ಕಡೆ ಸೈಡಿಗೆ ತಾಯಿಲಿ.
ते कचरा फेकायला हे होत आहे मग त्याचा.
ಬರೀ ಓದು. ನೀ ಓದೋದು ನನ್ನ ಕಿವಿ ಬೀಳ್ಬೇಕು ನೋಡು. ಏ, ಹಾಸಿಗೆಗೆ ಇಡ್ತಾರನ್ನ ಅದನ್ನು? ಏನಾರೇ ಒಂದು ಕಾರ್ಬಾರ್ ಮಾಡ್ತಾರೆ ನೋಡ್ರಿ ಮಕ್ಕಳು. ಪಿಲ್ಯ, ನಿಂದು ಬ್ಯಾಗ್ ಎಲ್ಲೈತಿ? ನೀ ಎಲ್ಲಿ ಕುಂತಿ?
हे ठेवूया.
ನೀನು ಆ ಕಡೆನೇ ಸರಿ. ನೀ ಈಕಿನ ಬಲ್ಯಾಕ ಬರ್ಬೇಡ ನೀ. ಆ ಕಡೆ ಸರಿ ನೀನು. ಸರಿ, ಆ ಕಡೆ ಹಿಂದಕ್ಕೆ ಸರಿ. ಗ್ಯಾಪ್ ಬಿಟ್ಟು ಕುಂದ್ರಿ ಇಬ್ರು ಮಂದಿ ನೀವು. ಸರಿ ನೋಡೋಣ, ಬ್ಯಾಗ್ ತೊಗೊಂಡು ಸರಿ.
हा.
ನಿನ್ನ ನಿನ್ನ ವಸ್ತು ನಿನ್ನ ಬಾಜುಕಿರ್ಲಿ. ಸರಿ ಆ ಕಡೆ. ಆಕೆ ನಂದು ತೊಗೊಂಡ್ಳು, ಇವ ನಂದು ತೊಗೊಂಡ. ಮತ್ತೆ ಗಲಾಟೆ ಎಬ್ಸಿದ್ರಿ ಗಜ್ಜ ನೋಡು.
हा ग.
ಹಾಂ, ಮತ್ತೆ
कर.
ಓದು. ಸೊ ಫ್ರೆಂಡ್ಸ, ಈಗ ನೋಡ್ರಿ, ನಾನು ಬಟಾಟಿ ಫ್ರೈ ಮಾಡಕತ್ತೀನಿ. ಕಬ್ಬಿಣ ಅಂಶ ಏನೈತೆ ನೋಡ್ರಿ, ಅದ್ರೊಳಗನೆ ಫ್ರೈ ಮಾಡಕತ್ತೀನಿ. ಸ್ವಲ್ಪ ಕಬ್ಬಿಣ ಹಂಚಿನೊಳಗೆ ಅಂದ್ರೆ ಮಧ್ಯಾಹ್ನ ಚಪಾತಿ ಮಾಡಿದ್ ನೋಡ್ರಿ, ಅದು ಆಯ್ಲಿ ಆಯ್ಲಿ ಇತ್ತು. ಸೊ ಹಾಗಾಗಿ ಅದ್ರಾಗ ಮಾಡಿದ್ರೆ ಕರೆಕ್ಟ್ ಆಗ್ತದೆ ಅಂತೇಳಿ ಎಣ್ಣೆ ಹಾಕೀನಿ ರೀ. ಅದ್ರೊಳಗೆ ಒಂಚೂರು ರವೆ ಹಾಕೀನಿ, ಸಣ್ಣನ ರವೆ. ಅದಕ್ಕೆ ಒಂಚೂರು ಅರಿಶಿನ ಪುಡಿ ಹಾಕಿ, ಬಟಾಟಿ ಮ್ಯಾಗಿನ ತೊಗಟಿ ಎಲ್ಲ ಸುಲ್ಕೊಂಡು ಸಣ್ಣಗೆ ಈ ಥರ ಪೀಸ್ಗಳು ಮಾಡ್ಕೊಂಡೀನಿ ರೀ. ಪೀಸ್ಗಳು ಮಾಡಿಕೊಂಡು ಈಗ ಎಲ್ಲನೂ ಮಿಕ್ಸ್ ಮಾಡಕತ್ತೀನಿ. ಇದಕ್ಕೆ ನಾವು ಉಪ್ಪು ಹಾಕಿಲ್ಲ ರೀ. ಉಪ್ಪು ಹಾಕಿ ಎಲ್ಲ ಮಿಕ್ಸ್ ಮಾಡ್ತೀನಿ ನೋಡಿರಿ. ಖಾರಾನ ಆಮೇಲೆ ಹಾಕ್ಬೇಕ್ರಿ. ಈಗ ಹಾಕ್ಬಿಟ್ರೆ ಮನೆ ಎಲ್ಲ ಘಟ್ ಘಟ್ ಆಗಿಬಿಡ್ತೈತಿ. ಮಕ್ಕಳಿಗೆ ಕ್ವಿಕ್ಕಾಗಿ ಮಾಡ್ಕೊಡ್ಬೋದು. ಸಾಯಂಕಾಲ ಸ್ನ್ಯಾಕ್ಸ್ ಟೈಮ ಇಲ್ಲ ಇದು ಪಲ್ಯ ಆಗಿನೂ ಯೂಸ್ ಮಾಡ್ಕೋಬೋದು. ಚಪಾತಿ ಕೂಡ ಚಂದ ಆಗುತ್ತೆ ರೀ, ರೊಟ್ಟಿ ಕೂಡ ಬೇಷಾಗಲ್ಲ. ಚಪಾತಿ ಕೂಡ ಈ ಥರ ಪಲ್ಯ ಚಂದ ಆಗುತ್ತೆ. ಸೊ ಇದಕ್ಕೆ ಮ್ಯಾಗ ನಿಂಬೆಹಣ್ಣಿನ ರಸ ಇಲ್ಲ ಟೊಮೆಟೊ ಸಾಸ್ ಈ ಥರ ಎಲ್ಲ ಹಾಕ್ಕೊಂಡು ತಿಂದ್ರೆ ಟೇಸ್ಟಿಯಾಗಿ ಆಗ್ತೈತಿ. ಈಗ ಉಪ್ಪು ಹಾಕಿ ಈಗೆಲ್ಲ ಮಿಕ್ಸ್ ಮಾಡ್ಕೊತೀನಿ ರೀ. ನೋಡಿರಿ, ಇದಕ್ಕೆ ಈಗ ಇದ್ರ ಮ್ಯಾಗ ಒಂದು 3ರಿಂದ ಒಂದು 5 ನಿಮಿಷ ಮುಚ್ಚಿಬಿಡಮಂತ. ಅಂದ್ರೆ ಅದು ನೀಟಾಗಿ ಎಲ್ಲ ಬೇಯ್ತೈತ್ರಿ ಬಟಾಣಿ, ಬಟಾಟಿ.
ಅದು ಶೀ ಮಾಡಿದ್ರೆ ಏನು ಮಾಡ್ತಿ?
मेंदू.
ಶೂ ಮಾಡಿದ್ರೆ?
मेंदू.
ನಿಂದ ಒಗೆದ್ರಾಗ ನಂಗೆ ರಾಮಾಯಣ ಮಹಾಭಾರತ ಆತೈತಿ, ಮತ್ತೀಗ ಅದ್ರದ್ದು ಮಾಡ್ತೀಯ?
खरं खरं.
ಏನು ಕರ್ರ ಕರ್ರ? ಈಗ ಅಭ್ಯಾಸ ಮಾಡಂತ ಹೇಳತ್ತೀನಿ ರೀ. ಈ ಸದ್ಯಕ್ಕೆ ಮತ್ತೆ ಮನೆ ಇಲ್ಲಿ ಬಂದ ನಮ್ಮ ಮಮ್ಮಿ ನಿಂಗೆ ಪಗಾರ ಎಷ್ಟು ಬರ್ತು ಮುಂದಿನ ತಿಂಗಳು ಅಂತ ಕೇಳ್ದೆ. ಯಾಕಪ್ಪ ಇನ್ನೂ ಡಾಲರ್ ಆಗಿಲ್ಲ ಪಿಲ್ಲು ಅಂತ ಹೇಳ್ದೆ. ನಿನಗೆ ಪಗಾರ ಬಂತಂದ್ರೆ ನನಗೆ ಡಾಗ್ ಕೊಡ್ಸಣ್ಣ, ಅವನಿಗೆ ಡಾಗ್ ಬೇಕಂತ್ರಿ. ಅದಕ್ಕೆ ಅದ್ರದ್ದು ಶೂ ಯಾರು ಮಾಡ್ತಾರಪ್ಪ ಅಂತ ಕೇಳಿದೆ, ಅವನ ಮಾಡ್ತಾನಂತ. ಅದಕ್ಕೆ ಡಾಗ್ ಮನೆಗೆ ಬಂದ್ರೆ ನೀ ಎಲ್ಲ ಕೇಳಪ್ಪ ಅಂತ ನಾ ಕೇಳಕತ್ತೀನಿ. ಆಯ್ತು ನೋಡ್ರಿ ಫ್ರೆಂಡ್ಸ್, ಮಸ್ತ್ ಬಟಾಟೆ ಫ್ರೈ.
मी नाही केलं तर.
ಇದು ಈ ಥರ ಒತ್ತಿದಂಗೆ ಕಾಣಿಸ್ಬೇಕ್ರಿ ಇದು. ಅಂದ್ರೆ ಇದು ಟೇಸ್ಟಿಯಾಗಿ ಒಂಥರ ತಿನ್ನಾಕ ಕ್ರಿಸ್ಪಿ ಕ್ರಿಸ್ಪಿ ಮೆತ್ತಗೆ ಮೆತ್ತಗೆಲ್ಲ ಆಗುತ್ತೆ.
दीदी.
ಈಗ ಅಭ್ಯಾಸ ಮಾಡಂದ್ರೆ ಇಷ್ಟು ನಾಟಕ ಮಾಡ್ಕೊಂಡು 20 ಸರಿ ಬಂದಾನ್ರಿ. ಈಗ ಇವ ಮೂಗು ಯಾಕ ತಿಂಡಿ ಕೊಡತ್ತದ್ರಿ. ಸೊ ಇದಕ್ಕೆ ಈಗ ಕೆಂಪು ಖಾರ ಹಾಕಮಂತ್ರಿ. ಕೆಂಪು ಖಾರ ಇಲ್ಲ ಚಾಟ್ ಮಸಾಲ ಏನಿರುತ್ತಲ್ಲ ಅದನ್ನು ಹಾಕೋದು ನೋಡ್ರಿ. ಭಾಳ ಲಘುಟ ಆಗ್ಬಿಡುತ್ರಿ ಇದು, ಅಷ್ಟೇ ಟೇಸ್ಟಿಯಾಗಿರುತ್ತೆ. ಕೆಂಪು ಖಾರ ಮಮ್ಮಿ ಕುಟ್ಟಿಸ್ಕೊಟ್ಟಾರ್ರಿ. ಜಾಸ್ತಿ ಯೂಸ್ ಆಗಲ್ಲ ಕೆಂಪು ಖಾರ ನಮ್ಮ ಮನ್ಯಾಗ, ಮಸಾಲೆ ಖಾರನೇ ಜಾಸ್ತಿ ಯೂಸ್ ಆಗೋದು. ನಮ್ಮವ್ವ ಒಂದು ನನಗೆ ಅದ್ರದ್ದೊಂದು ಟೆನ್ಷನ್ ಇಲ್ಲ ನೋಡ್ರಿ, ಅವ್ವ ಮಾಡಿಕೊಡ್ತಾಳ. ಹಾಗಾಗಿ ಯಾವುದಕ್ಕೂ ಇದು ಇಲ್ಲ ನೋಡ್ರಿ. ಇಷ್ಟು ಖಾರ ಹಾಕಮ್ಮಿ ಸಾಕ್ರಿ. ಖಾರ ಹಾಕಿದ ಮ್ಯಾಗ ಸಣ್ಣ ಉರಿ ಇಡ್ಬೇಕ್ರಿ, ಇರ್ಲಿಕ್ಕಂದ್ರೆ ಘಾಟ್ ಅಂದ್ರೆ ಘಾಟ್ ಆಗಿಬಿಡುತ್ತೆ. ನೀವು ಒಂದ್ಸರಿ ಹಿಂಗೆ ಮಾಡ್ಕೋರಿ, ನಮ್ಗೆ ಹೆಂಗೆ ಬರ್ತಂತೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ಇದಕ್ಕೆ ಈಗ ಸ್ವಲ್ಪ ಲಿಂಬೆಹಣ್ಣಿನ ರಸ ಹಿಂಡ್ಬಿಡಮಂತ. ಲಿಂಬೆಹಣ್ಣಿನ ರಸ ಹಿಂಡಿದ್ರೆ ಇನ್ನೂ ಟೇಸ್ಟಿಯಾಗುತ್ತೆ. ಸಾಸ್ ಇತ್ತಂದ್ರೆ ಸಾಸನ್ನು ಹಾಕೋಬೋದು, ಬಟ್ ನಮ್ಮ ಮನ್ಯಾಗ ಈಗ ಸಾಸ್ ಇಲ್ಲ. ಏಸ್ ದಿನ ಆಯಿತು ನಾವು ಡಿ ಮಟ್ಗೂ ಹೋಗಿಲ್ಲ ಶಾಪಿಂಗ್ ಮಾಡೋಕೆ. ಕಿರಾಣಿ ಮಾಲ ಮೊದಲು ಒಂದು ತಿಂಗಳು ತುಂಬಿಡ್ತಿದ್ರು ಯಜಮಾನ್ರು, ಚಿಂತೆ ಇರ್ತಿದ್ದಿಲ್ಲ, ನಡ್ದರ್ಕೇನು ಕಮ್ಮಿ ಹಾಕಿದ್ದಿಲ್ಲ. ಈಗ ಯಾವಾಗ ಏನೇನು ಖಾಲಿ ಆಗುತ್ತೆ ಅದನ್ನು ತರಕತ್ತಾರ, ಅವು ಈಡನೇ ಆಗೋವಲ್ತ್ರಿ ಫ್ರೆಂಡ್ಸ್. ಈಗ 5 ಕಿಲೋ ಅಕ್ಕಿ ತೊಗೊಂಡು ಬಂದಾರ್ರಿ. ಹಿಂಗೆ ಡಬ್ಬಿ ತೊಳೆದಿಟ್ಟಿನಿ, ಅದಕ್ಕೆ ಹಾಕ್ಬೇಕು. ಲೂಸ್ ತಂದ್ರೆ ಈಡಾಗಲ್ರಿ, ಒಂದು ಕಟ್ಟ ತೊಗೋಬೇಕಾ. ನೆಕ್ಸ್ಟ್ ನೋಡೋಣ, ಪೇಮೆಂಟ್ ಬಂತಂದ್ರೆ ಒಂದು ಕಟ್ಟ ಅಕ್ಕಿ ತೊಗೊಂಬಿಡ್ತೀನಿ ರೀ ಫ್ರೆಂಡ್ಸ್. ಅದೊಂದು ಖುಷಿ ಇರುತ್ತೆ ನನಗೂ ಪೇಮೆಂಟ್ದಾಗ ತೊಗೊಂಡಿನಿ ಅನ್ನೋದು. ಅವು ಒಂದು ಸರಿ ಒಂದು ಕಟ್ಟ ತೊಗೊಂಡ್ರೆ ಭಾಳ ಕಸಿನ ಹೋಗ್ತಾವ್ರಿ. ಲೂಸು 5-5 ಕಿಲೋ ತಂದ್ರೆ ತುಟ್ಟಿನೂ ಬೀಳ್ತಾವೆ, ಈಡೂನು ಆಗಲ್ಲ. ಅವು ಭಾಳ ದಿವಸ ಈಗ ಒಂದು ಕಟ್ಟ ಅಂತಂದ್ರೆ ಕಂಡಪಟ್ಟಿ ದಿನ ಹೋಗ್ಬಿಡ್ತೈತಿ.
ಅವು ಒಂದು 2-3 ತಿಂಗಳು ಅನ್ನೋ ತನಕ ಸ್ವಲ್ಪ ಅಕ್ಕಿ ಇದಾಗ್ತಾವ್ರಿ. ಹಳೆವಾದವು ಅಂದ್ರೆ ಇನ್ನೂ ಚಲೋ ಆಗುತ್ತೆ. Fry ready. ಈಗ ಮಕ್ಳಿಗೆ ಬಿಸಿ ಬಿಸಿದು ಕೊಡ್ತೀನಿ ರೀ. ಫ್ರೆಂಡ್ಸ, ಊಟನ ಆಯ್ತು ರೀ. ಗ್ಯಾಸ್ ಕಟ್ಟೆದ್ನೆಲ್ಲ ಒರೆಸ್ಕೊಂಡಿನಿ. ರೊಟ್ಟಿ ಏನೈತಿ ಮ್ಯಾಗ ಹತ್ರ ಮುಚ್ಚೀನಿ ರೀ ಫ್ರೆಂಡ್ಸ. ಗ್ಯಾಸ್ ಕಟ್ಟೆ ಎಲ್ಲ ಕ್ಲೀನಾಗಿ ತೊಳ್ಕೊಂಡು ಒರೆಸ್ಕೊಂಡು ಇದ್ದಷ್ಟು ಬಂಡೆ ಅಲ್ಲೇ ಇಟ್ಟೀನಿ ರೀ ಸಿಂಕಿನ್ಯಾಗ. ಮತ್ತು ಬೆಳಗ್ಗೆ ಎದ್ದು ಕೆಲಸ ಶುರು ನೋಡ್ರಿ. ಅಪ್ಪ ಮಕ್ಕಳು ನೋಡ್ರಿ ಹೆಂಗೆ ನಡ್ದೈತಿ ಗುದ್ಮುರುಗಿ. ಏಯ್ ಪಿಲ್ಯ, ಮೊಬೈಲ್ ಬಿಡ್ತಿಲ್ಲ ಈಗ? ಸಾಕಪ್ಪು, ಬಾಳತತ್ ನೋಡಕತ್ತಿ. ಓ, ಇಸ್ಕೋತೀರೇನು ಮೊಬೈಲ್ ನೀವ?
ಏ ಪಿಲ್ಲ, ಚಾರ್ಜಿಂಗ್ ಹಚ್ಚು ನಡಿ ಈಗ.
ಓಕೆ, ನೋಡಿದ್ರಿಲ್ಲ ಈ ಬ್ಲಾಗ ನಿಮ್ಗೆ ಹೆಂಗೆ ಅನ್ಸಿತ್ತು ಕಮೆಂಟ್ ಮಾಡಿ ಹೇಳ್ರಿ. ನೆಕ್ಸ್ಟ್ ಇದೇ ಥರದ ನನ್ನ ಡೈಲಿ ರುಟೀನ್ ಬ್ಲಾಗ್ದೊಂದಿಗೆ ನಿಮ್ಮ ಜೊತೆ ಸಿಗ್ತೀನಿ. ಯಾರೆಲ್ಲ ನೋಡಿ ಸಪೋರ್ಟ್ ಮಾಡಕತ್ರಿ ಎಲ್ಲರಿಗೂ thank you so much ಅಂತ ಹೇಳ್ತಾ, ಖಂಡಿತವಾಗ್ಲೂ ಒಂದು ಲೈಕ್ ಕೊಡ್ರಿ, ಒಂದು 4 ಮಂದಿಗೆ ಶೇರ್ ಮಾಡಿರಿ. ಯಾವ ವಿಡಿಯೋ ಇಷ್ಟ ಆಗುತ್ತಾ ನಿಮ್ಗೆ, ಯಾವ್ದು ವಿಡಿಯೋ ಶೇರ್ ಮಾಡ್ಬೇಕು ಅನ್ಸುತ್ತಾ ಅದನ್ನು ಶೇರ್ ಮಾಡಿರಿ, ಒಂದು 4 ಒಳ್ಳೆ ಕಮೆಂಟ್ ಮಾಡಿರಿ, ನಮಗೂ ಖುಷಿ ಆಗುತ್ತೆ. ಇದಕ್ಕೇನು ರೊಕ್ಕ ರೂಪಾಯಿ ಬೀಳಲ್ಲ, ಇದೆಲ್ಲ ಫ್ರೀ ಇರ್ತದೆ. ಯಾರಿಗಾರ ಅಲ್ಲಿ ಒಳ್ಳೇದು ಮಾಡೋಕೆ ಆಗ್ಲಿಕ್ಕೂ ಕೆಟ್ಟದ್ದು ಮಾಡಬಾರ್ದು ಅನ್ನೋದು ನನ್ನ ಉದ್ದೇಶ. ಸೊ ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ಧನ್ಯವಾದಗಳು. ಬಾಯ್ ಫ್ರೆಂಡ್ಸ. ಮೈಕೈ ಭಾಳ ನೋಸಕತ್ಬಿಟ್ಟೈತ್ರಿ, ತುಂಬ ಕೆಲಸ ಒಂದು ಆಗ್ಬಿಟ್ಟೈತಿ. ಹಾಗಾಗಿ ಸಿಕ್ಕಾಪಟ್ಟೆ ಮೈಕೈ ನೋವು, ನಿದ್ದೆ ಬರಂಗಿಲ್ಲ ಏನಿಲ್ಲ. ಯಜಮಾನ್ರಿಗೆ ಒಂದು ಗುಳಿಗೆ ತೊಗೊಂಬ ಅಂದಿದ್ದೆ, ಸೊ ಅವ್ರೀಗ ತಂದು ಕೊಟ್ಟಾರ. ಈ ಗುಳಿಗೆ ತೊಗೊಂಡು ಮುಕ್ಕೋತೀನಿ ನೋಡ್ರಿ ಫ್ರೆಂಡ್ಸ್. ಇಲ್ಲಿಕಂದು ನಿದ್ದೆ ಹತ್ತಲ್ಲ, ಅಷ್ಟು ಮೈಕೈ ನೋವು ಅಂದ್ರೆ ಅಷ್ಟು ಆಕತ್ತೈತಿ. ಹಬ್ಬದ ಟೈಮ್ದಾಗ ಹೆಣ್ಮಕ್ಳು ಕೆಲಸ ಮಾಡಿ ಭಾಳ ಸುಸ್ತಾಗಿರ್ತೀವಿ. ಆದಷ್ಟು ಒಂದು ಸ್ವಲ್ಪ ಹೆಲ್ತ್ ಬಗ್ಗೆನೂ ಕೂಡ ನೀವು ಕಾಳಜಿ ತಗೋರಿ. ಬಿಡುಗಡೆ ಇರಲ್ಲ, ನಾವೇ ಮಾಡ್ಬೇಕು ಕೆಲವು ಕೆಲಸಗಳು. ಯಾಕಂದ್ರೆ ನಾವು ಹೆಣ್ಮಕ್ಳಾಗಿರ್ತೀವಿ, ಹಂಗಾಗಿ ನಮ್ಮದು ಕೆಲಸ ನಾವೇ ಮಾಡ್ಕೋಬೇಕು. ಬಟ್ ಆದರೂ ಸ್ವಲ್ಪ ನಿಮ್ದು ಆರೋಗ್ಯ ನೋಡಿಕೊಂಡು, ನಿಮ್ಮ ಟೈಮ ನಿಮ್ಮದು ಎಲ್ಲ ನೋಡ್ಕೊಂಡು ಮಾಡಿರಿ. ಯಾರ್ಯಾರೋ ಮಾಡ್ತಾರೆ ಅವ್ರಕಿನ್ನ ಮುಂಚೆ ಮಾಡ್ಬೇಕಂತೇಳಿ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ನಮ್ಮದು ನಮ್ಮ ಮನೆ, ನಮ್ಮ ಕೆಲಸ, ನಮ್ಮದು ಎಷ್ಟು ನೀಗುತ್ತಾ ನಾವು ಅಷ್ಟು ಮಾಡ್ಕೋಬೇಕು, ಹೌದಿಲ್ರಿ? ಸೊ ಗುಳಿಗೆ ತೊಗೊಂಡು ಮುಕ್ಕೋತೀನಿ. ಬಾಯ್. ನೀರ ಅವು ನೀರು ಚೆಲ್ರಿ, ಬ ಬುಟ್ಟಿ ಇಡ್ರಿ. ಅವು ತಾಯಿ ನೀರು ಯವ್ವಾ ಬುಟ್ಟಿ ಹೊಡೆದ್ರಿ. ಆಯ್ತು ಆಯ್ತಾ, ನಿಮ್ಮ ಕೆಲ್ಸಿಗೆ ಹಚ್ಚಿರಿ ಹಿಂಗೆ ಹೇಳ್ತಾವ.
ಏನು? ಯಾರು ಹೊಡೆದ್ ಬುಟ್ಟಿ?
ಏನ್ ಮಾಡ್ರಿ ಯಾರಿಗೆ ಗೊತ್ತ? ಹಿಂಗೆ ನೋಡಲ್ಲಿಗ.
ಹೊಳೆನ ಹೊಡಿತದೆ ಇದು.
ಒಂದಂದಿಗೆ ಹಚ್ಚಿದ್ರಿ ನೀವು ರೇ. ನಾ ಇಟ್ಟು ದಿನ ಒಗ್ಯಾಣ ಹೋಗಿದ್ದು, ಒಂದಿನ ಅದು ಬುಟ್ಟಿ ಹೊಡೆದಿಲ್ಲ. ತೊಗೊಂಡ್ವಿ ಈಗ 6 ವರ್ಷ ಮ್ಯಾಗ ಐತಿ ಈಗ.
ನೀರಕ್ ನಡಿ ಹೋಗ್ಲಿ, ನೀರಕ್ ನೀರಕ್.
ನೀರು ಹಾಕ್ತೀನಿ ರೀ. काय कामाची आहे का मम्मा पप्पा?
ಏ ಹಾಕ ನಡಿ.
ಹಾಕ್ತೀನಿ, ಒಂದು ಸೆಕೆಂಡ್ ದಮ್ ಇದಿಟ್ಟು ಒಂದು ನಿಮಿಷದ ವಿಡಿಯೋ ಮಾಡಿ.
ಸೆಕೆಂಡ್ ನಂಗೆ ಡ್ಯೂಟಿ ಅದು, ನಾನು ಯಾವಂತಿಲ್ಲ. ಸೆಕೆಂಡ್ ನೀ ದಮ್ ಅನ್ಕೋತ್ಕೊಂಡು ನೀ ಸೆಕೆಂಡ್ ಇತ್ತಂದ್ರೆ ನಂಗೆ ನಾ ಹಾಕೋತೀನಿ, ನಾ ಹೋಗ್ತೀನಿ, ನಂಗೆ ಡ್ಯೂಟಿ ಅದು.
ನೀವೇ ಹೇಳಂದಿದ್ದಿಲ್ಲ, ಏನು ಮಾಡಲಿ?
ಏಯ್ ಬಂದಿತ್ತು.
ಆಯ್ತಲ್ಲ?
ಯಾ, ಆಯ್ತು.
ಆಯ್ತು ನಡಿ, ಪಟ್ಟದ ಹಾಕಿದ್ರೆ ಮೈ ತಕೊಂಡು ಹೋಗ್ತಾವ, ಆಗದೇ ಕೆಲಸ.
ಇದು ಪಣೀಕ झाले बघ ते बुट्टीचं काम.
ಖತಮ್.
ನೋಡಿದ್ರಲ್ಲ ನಮ್ಮ ಮನ್ಯಾಗ ಯಾವ ಥರ ಕಿತಾಪತಿ ಆಗುತ್ತಂತೇಳಿ. ಒಂದು ಕೆಲಸ ಹೇಳಿದ್ನಂದ್ರೆ ಆಮೇಲೆ ನನಗೆ ಅನ್ನಿಸ್ಬೇಕ್ರಿ, ನಾ ಯಾಕಾರ ಹೇಳಿದ್ನಪ್ಪ ಅಂತೇಳಿ. ಆ ಥರ ನಡೀತಾವೆ ನಮ್ಮ ಮನೆಯೊಳಗೆ ಘಟನೆಗಳು. ಏನೂ ಹೇಳಂಗೆ ಇಲ್ಲ ನೋಡಿರಿ ಫ್ರೆಂಡ್ಸ್, ಸಣ್ಣ ಹುಡುಗರು ಮಾಡ್ದಂಗೆ ಮಾಡ್ತಾರೆ ನಮ್ಮ ಯಜಮಾನ್ರು. ಆಲ್ರೆಡಿ ನಮ್ಮ ಪಿಲ್ಲು ಸಣ್ಣವಿದ್ದೀನಿ ರೀ, ಒಂದು 3.5-4 ತಿಂಗ್ಳದವಿದ್ದೀನಿ ರೀ ನಾನು ಅವಾಗ ತೊಗೊಂಡಿದ್ದೆ. ಬುಟ್ಟಿ ಹೊಡೆದಿಟ್ರು ನೋಡಿರಿ ಫ್ರೆಂಡ್ಸ. ಈಗ ನಾಷ್ಟಕ್ಕೆ ಉಪ್ಪಿಟ್ಟು ಮಾಡೀನಿ. ಸೊ ಇವಾಗ ಏನೈತಿ, ಸ್ವಲ್ಪ ಮನೆ ಎಲ್ಲನೂ ಒರೆಸ್ಕೊಂಡ್ರಾಯ್ತು ಅಂತೇಳಿ ಸೀರೆಗಳೆಲ್ಲನೂ ಕೂಡ ಅಲ್ಲಿ ಮ್ಯಾಗ ಎತ್ತಿಡು ಅಂತ ಹೇಳತ್ತೀನಿ. ನಮ್ಮ ಪಿಲ್ಲು ಕೆಲ್ಸಿಗೆ ಹಚ್ಚೀನಿ ರೀ, ಅವ ಮಾಡಾಕತ್ತ ನೋಡ್ರಿ. ಅಂದ್ರೆ ಸುಮ್ಮನೆ ಬಿಟ್ರೆ ಮೊಬೈಲ್ ತೊಗೊಂಡು ಕೂತು ಬಿಡ್ತಾನೆ. ಈ ಥರದ್ದು ಅವ್ನಿಗೆ ಏನಾದರೂ ಹೇಳಿದ್ರೆ ಅದ್ರೊಳಗೆ ಬ್ಯುಸಿಯಾಗಿ ಬಿಡ್ತಾನೆ. ಅವನಿಗೂ ಒಂಥರ ಏನೋ ಖುಷಿ ರೀ, ಅವನಿಗೆ ಒಂಥರ ಮಮ್ಮಿ ನಿಂಗೆ ಹೆಲ್ಪ್ ಮಾಡ್ತೀನಿ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾನೆ ಇರ್ತಾನವ. ಹಾಗಾಗಿ ಸರಿ ಬಿಡಪ್ಪ ಇದನ್ನಾರ ಮಾಡೋಣ ಹ್ಞೂ ಅಂತೇಳಿ ಅಷ್ಟು ಖುಷಿಯಿಂದ ಮಾಡ್ತಾನೆ ರೀ. ಯಾರಾದರೂ ವೀಡಿಯೋ ಕಾಲ್ ಮಾಡಿ ಸೀರೆದೆಲ್ಲ ನೋಡಿರ್ತಾರಲ್ಲ, ನಾನು ಒಳ್ಳೆ ಅವನ್ನ ಕೊರಿಯರ್ ಮಾಡೋದಕ್ಕೆ ಅಡ್ರೆಸ್ ಅದೆಲ್ಲ ಬರ್ತಿರ್ತೀನಲ್ಲ, ಅದನ್ನು ಪ್ಯಾಕ್ ಮಾಡೋಕೆ ಬರ್ತಾನೆ, ಅದನ್ನು ಮಡ್ಚಿಡಕ್ಕೆ ಬರ್ತಾನೆ. ಎಲ್ಲ ಯಾವ ಊರಿಗೆ ಹೋಗುತ್ತೆ ಮಮ್ಮಿ, ಎಷ್ಟು ದಿನಕ್ಕೆ ಹೋಗುತ್ತೆ ಮಮ್ಮಿ, ಎಷ್ಟು ರೊಕ್ಕ ಹೋಗುತ್ತೆ ಮಮ್ಮಿ, ಎಷ್ಟು ರೊಕ್ಕ ಕೊಟ್ಟು ಮಮ್ಮಿ, ಎಷ್ಟು ಲಾಭ ಆಗುತ್ತೆ ಮಮ್ಮಿ, ಈ ಥರ ಎಲ್ಲ ಕೇಳ್ತಿರ್ತಾನೆ ನನ್ನ ಮಗ. ಈ ಥರದ್ದು ಅವ್ನಿಗೆ ಇಂಟ್ರೆಸ್ಟ್ ರೀ. ಬಟ್ ನನ್ನ ಮಗಳು ಈ ಥರದ್ದೆಲ್ಲ ಜಾಸ್ತಿ ಇದು ಮಾಡೋಕೆ ಹೋಗಂಗಿಲ್ಲ ಆಕೆ. ಆಯ್ತು ಎಷ್ಟು ಹೇಳ್ತೀನಿ ಎಷ್ಟು ಕೇಳ್ತೀನಿ ಅಷ್ಟೇ ಸೈಲೆಂಟ್ ಆಗಿಬಿಡ್ತಾಳೆ. ಆ ಬುಟ್ಟಿ ನೋಡಿರಿ ನಮ್ಮ ಪಿಲ್ಲನ ವಾರಗಿದ ಅಂತಲೇ ಹೇಳ್ಬೋದು. ಒಂದು 3-3.5 ತಿಂಗಳಷ್ಟೇ ಲೇಟಾಗಿ ತೊಗೊಂಡಿದ್ದೆ. ಪಿಲ್ಲುಗೆ ಈಗ 6 ವರ್ಷ ಮುಗಿದು 7ನೇ ವರ್ಷ ರನ್ನಿಂಗ. ಇಷ್ಟು ವರ್ಷ ನೀರನ್ನು ಸ್ಟೋರ್ ಮಾಡಿ ಇಡೋದಕ್ಕೆ, ಹಾಸಿಗೆ ಒಗೆಯೋದಕ್ಕೆ ಭಾಳ ಚಂದ ಅನುಕೂಲ ಆಗೈತೆ ರೀ. ಆ ಮನೆಗಿದ್ದಾಗ ಅಂತೂ ಎಷ್ಟು ಚೆನ್ನಾಗಿ ಇದಾಗಿಬಿಟ್ಟಿತ್ತು ನನಗೆ. ಅದು ಪುಟ್ಟಿ ಒಡೆದು ಬಿಟ್ರು ಬೆಳಿಗ್ಗೆನೆ, ಅದೊಂದು ಜೀವ ಅಳಾಳ ಹಾಕತ್ಬಿಡ್ತು ನನಗಂತ್ರೂ. ಸೊ ನಾಷ್ಟ ಗಿಷ್ಟ ಅದೆಲ್ಲ ಮಾಡಿ ಚಹಾ ಕುಡಿದು ಅವರು ಹೋದ್ರೆ. ಇವಾಗ ಮನೆಯೆಲ್ಲ ಸ್ವಲ್ಪ ನೀಟಾಗಿ ಒರೆಸ್ಕೊಂಡ್ಬಿಟ್ರೆ ಎಲ್ಲ ಹಬ್ಬದ ಕ್ಲೀನಿಂಗ್ ಮುಗೀತ್ರಿ.
झटक ते बाथरूम पुढचा.
घटकले.
ಅದು ಎಲ್ಲ ತೆಗೆದು झटकस.
काय?
ए तुझं तुझं कापड तुझं याच्यामध्ये ठेवून घे.
ನೆಲ ಒರೆಸ್ಬೇಕಾದ್ರೆ ಕೂದಲು ಬಂತಂದ್ರೆ ಗನ ಸೀಗರಾಗತ್ತೆ ರೀ. ಹಂಗಾಗಿ ಮತ್ತೊಂದು ಸರಿ ಮಗಳು ನೀಟಾಗಿ ಕಸ ಹುಡ್ಗಾಕತ್ತಾಳ.
ಕಸದ ಗಾಡಿ ಬಂದೈತೆ ನೋಡ್ರಿ. ಪಿಲ್ಲು ಕಸ ಒಗಟಕ್ ಹೋಗ್ಯಾನ. ಬಕೆಟ್ನ್ಯಾಗ ಅದು ಜಾಸ್ತಿ ಒಂಥರ ಗಲೀಜಾದಂಗೆ ಆಗುತ್ತಂತೇಳಿ ಆ ಥರದ್ದೊಂದು ಪ್ಲಾಸ್ಟಿಕ್ ಇದೇ ಐತ್ರಿ, ಅದ್ರಾಗನೇ ಹಾಕಿ ಇಡಾಕತ್ತೀನಿ. ತೊಳೆದಿನ ಮೊನ್ನೆ ಕಸದ ಡಬ್ಬಿನ ನೋಡ್ರಿ, ಈ ಥರ ನೀಟ್ ಇರ್ತೈತಿ, ಇದನ್ನು ಆಗಂಗಿಲ್ರಿ. ಏನಂದ್ರ ಏನಂತೀರಿಪ್ಪ, ಮ್ಯಾಗ ದಾಮಾರಿ ಸೊಳ್ಳೆ ಏನೂ ಆಗಲ್ಲ. ಇದು ಕಸದ ಬುಟ್ಟಿ ನೀಟ್ ಇರ್ತೈತಿ. ದೊಡ್ಡ ದೊಡ್ಡ ಕ್ಯಾರಿ ಬ್ಯಾಗ್ ಅದು ಎಲ್ಲ ಅದಾವಲ್ಲ, ಇದ್ರೊಳಗೆ ಇಟ್ಟು ಅದು ತುಂಬಾನೇ ಒಯ್ದು ಚೆಲ್ಲಿದ್ರಾಯ್ತು. ಸೊ ಈ ಥರ ಎಲ್ಲ ಅನ್ಕೊಂಡಿದ್ದೀವಿ ರೀ. ಸೊ ಮಗಳೂ ಕೂಡ ನೋಡ್ರಿ. <laughs> ಎಲ್ಲ ಅಕ್ಕಿಗನು ಹಚ್ಬೇಕ್ರಿ, ಹಚ್ಚಿದ್ರೆ ಮಾಡ್ತಾ. ಗಂಧದನದು ತಳಗಿತ್ತಲ್ಲ ಕುಂಕುಮ. ಅರಶಿಣ್ಲೆ ಹಚ್ತಾರ ಇಲ್ಲ ಇಬ್ಬತ್ತಿಲೆ ಹಚ್ತಾರ? ಹೋಲ್ ಬಿಡು, ಮಾಡಕತ್ತಾಳ್ರಿ ಅದು ಮಹತ್ವ ಅದ. ಚಪ್ಪಲ್ ಹಾಕೊಂಡು ಹೋಗ್ಬೇಕಿಲ್ಲ. ತೆರ್ದಾಳಿ ಹಿಂಗತೆ ಇಟ್ಟು ಬಿಡ್ತೀನಿ ರೀ. ಹಿಂಗೆಲ್ಲ ಇಟ್ಟು ಅದ್ರೊಳಗನೆ ಕಸ ಹಾಕಕ್ಕೆ ಬರ್ತದೆ. ಹೂ ಥರ ಕೇಳೀನ್ರಿ ಯಜಮಾನ್ರಿಗೆ ಬೆಳಗ್ಗೆ, ಮತ್ತು ಅದಿಷ್ಟು ಕಾರ್ಬಾರ ಮಾಡಿ ನಾಷ್ಟ ಮಾಡಿ ಹೋದ್ರು, ಚಾ ಕುಡಿದು ಲೇಟ್ ಆಗತ್ತಂತೇಳಿ. ನಿನ್ನೆ ತೊಗೊಂಬ ಅಂದಿದ್ದೆ, ಕಂಡಪಟ್ಟಿ ಲೇಟ್ ಮಾಡಿ ಬಂದ್ರೆ ನೆನಪು ಇರಲಿಲ್ಲ ಅಂತ ಹಂಗಂತೇಳಿ. ಸೊ ಮಾಡಿದ್ರಾಯ್ತು. ಇವತ್ತು ದೊಡ್ಡ ಅಮಾಶಿ ನೋಡ್ರಿ, ಹಾಗಾಗಿ ಮತ್ತು ಹೂ ಇಲ್ಲದ ಪೂಜೆ ಚಂದನೂ ಅನ್ಸಂಗಿಲ್ಲ ಅಂತೇಳಿ. ಸೊ ಈಗ ಫೋನ್ ಮಾಡಿ ಹೇಳಿದೆ, ಇಲ್ಲಿಗೆ ಸಾಯಂಕಾಲ ಮಾಡ್ತೀನಿ ಬಿಡ್ರಿ ಅಂತಂದೆ. ನಿಂದ್ರ ಆ ಕಡೆ ಏನಾರ ಕೆಲಸ ಇತ್ತಂದ್ರೆ ಬರಾಗ ತಂದು ಕೊಡ್ತೀನಿ ಅಂತ ಹೇಳ್ಯಾರ. ಬ್ಲ್ಯಾಂಕೆಟ್ ಒಂದಿಂಡು ಹಾಕ್ಯಾರ. ನೀರಂತೂ ಎಲ್ಲ ಕಲಸಾಗ್ಯಾವ, ಒಂದು ದನಿ ನೀರಿಲ್ಲ ಎದ್ರಾಗೂ. ನೀ ಸದ್ಯಕ್ಕೆ ಟಾಯ್ಲೆಟ್ದಾಗ, ಬಾತ್ರೂಮ್ದಾಗ, ಸಿಂಕಿನ್ಯಾಗ ಎಲ್ಲ ಕಡೆ ನೀರಿಲ್ಲ. ಈಗ ಏನಾರ ಮಾಡೋಕ್ಕೂ ಮನಸ್ಸಿಲ್ಲ ನೋಡ್ರಿ ಫ್ರೆಂಡ್ಸ್. ಹಿಂಗೆ ಅಡ್ಗೆ ಒಂದು ಮಾಡ್ಬೇಕಾ, ದಿನದಿಷ್ಟು ಯೂಸ್ ಮಾಡೋ ಅರಿವಿಷ್ಟು ಅದಾವ, ಅವಿಷ್ಟು ನೀರು ಬರೋಣ ಹಿಂಡು ಹಾಕಿದ್ರೆ ಆಯ್ತು. ಈಗ ಒಂದು ಸ್ವಲ್ಪ ಶಾರ್ಟ್ಸ್ ವೀಡಿಯೋ ಅದಾವ ರೀ, ಅವು ಇಷ್ಟು ಅಪ್ಲೋಡ್ ಮಾಡ್ತೀನಿ. ಒಂದಿಷ್ಟು ಅಪ್ಲೋಡ್ ಮಾಡಿ ಮತ್ತೆ ಸಿಗ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಅವು ತೊಗರಿಬೇಳೆ ಎಷ್ಟಕ್ಕೊಂದು ಇದ್ದು ರೀ ಫ್ರೆಂಡ್ಸ. ಈ ಡಬ್ಬಿ ಒಳಗೆ ಮೊದಲಿನ ರೆಡಿಮೇಡ್ ಇದು ಹೊರಗಡೆ ತಂದಿದ್ದು ತೊಗರಿಬೇಳೆ ಇದ್ದು, ಅವು ಕಲಸಾಗ್ಯಾವ, ಡಬ್ಬಿನೂ ತಿಕ್ಕೈತಿ. ಹಾಗಾಗಿ ಮಮ್ಮಿ ಊರ್ಲಿಂದ ತಂದು ಚೀಲದಾಗ ಇದ್ದು ರೀ ಹಾಳಿ ಒಳಗೆ. ಸೊ ಆ ಡಬ್ಬಿ ಖಾಲಿ ಆಗಿದ್ದಕ್ಕೆ ಈ ಸ್ನೇಹ ಹಾಕಕತ್ತಾಳ ನೋಡ್ರಿ. ಹಾಗೆ ಇಲ್ಲಿ ಕೆಳಗಡೆ ಒಂಚೂರು ದೇವ್ರಿಂದೆಲ್ಲ ಸಾಮಾನು ಇಟ್ಟಿರ್ತೀವಲ್ಲ, ಅದನ್ನೆಲ್ಲ ಸ್ವಲ್ಪ ಒರೆಸ್ಕೊಂಬಿಡವ ಅಂತಂದೆ. ಹಾಗಾಗಿ ಮಗಳನ್ನು ಕೂಡ ಇವಾಗ ಅದನ್ನ ಒರೆಸ್ಕೊಂಡು ಅಲ್ಲೇ ಇಟ್ಟಿದ್ದೀನಿ ರೀ ತೊಗರಿಬೇಳೆನ. ಸೊ ಅವನ್ನ ಆ ಡಬ್ಬ್ಯಾಗ ಹಾಕ್ತಾಳೆ ನೋಡ್ರಿ. ನಾನು ಹಿಂಗೆ ಮಸ್ತಾಗಿ ಗೋಧಿ ಹಿಟ್ಟನ್ನು ನಾದೇನು ರೀ, ಒಂಚೂರು ನೆನಿಲಿ ಮ್ಯಾಗ ಮುಸ್ತೀನಿ. ಈ ಕಡೆಗೆ ಅನ್ನಕ್ಕೆ ಇಟ್ಟೀನಿ, ಅನ್ನನೂ ಕೂಡ ಆಗಕ್ಕೆ ಬಂದೈತಿ. ಶೇಂಗದ ಪುಡಿನ ಮಿಕ್ಸಿ ಮಾಡಿದ್ದೆ, ಒಂಚೂರೇ ಉಳ್ಕೊಂಡಿತ್ತು. ಅದ್ರೊಳಗೆ ಡೈರೆಕ್ಟಾಗಿ ನೀರು ಹಾಕೀನಿ ನೋಡಿ. ಈ ಥರ ಹಾಲು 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 ಆಗ್ಬೇಕು ರೀ. ನಾವು ಚಂದ ಶೇಂಗಾ ಹುರಿದು ಪೌಡ್ರ್ ಮಾಡಿದ್ರೆ ನೋಡಿರಿ, ನೀರು ಹಾಕಿದ್ರೆ ಶೇಂಗದ ಪುಡಿ ನೋಡಿರಿ ಈ ಥರ ಎಷ್ಟು ಚಂದ ಹಾಲು ಬಂದದ ನೋಡಿರಿ.
ಇದನ್ನು ಸಾರು ಮಾಡ್ತೀನಿ ರೀ. ರೊಟ್ಟಿ ಮಾಡಿದ್ನೆಲ್ಲ ಅವು ಕೂಡ ಅದಾವ ನೋಡ್ರಿ, ಇಷ್ಟು ಅದಾವು. ಬಾಂಡೆ ಇದ್ದು ಇಷ್ಟು ಬಾಂಡೆ ತಿಕ್ಕೊಂಡೆ. ಆವಾಗ ನೀರು ಹೋಗೋಕಿನ್ನ ಮುಂಚೆಕನೇ ಬಾಂಡೆ ತಿಕ್ಕಿದ್ನಿ, ಅದೊಂದು ಚಲೋ ಆಯಿತು. ಒಂದಿಷ್ಟು ಒಗ್ಯಾಣ ಉಳ್ದಾವು, ಅವನ್ನಿಷ್ಟು ಮಾಡ್ಕೋಬೇಕಾ. ಸಿಂಕದೆಲ್ಲ ನೀರೆಲ್ಲ ಅದಕ್ಕೆ ಅಷ್ಟೇ ಬಿಟ್ಟಿದ್ನೆ, ಅದನ್ನು ಕೂಡ ಕ್ಲೀನಾಗಿ ಆಮೇಲೆ ತೊಳ್ಕೊತೀನಿ. ಇಲ್ಲಿ ಕೆಳಗಡೆ ಮಿಕ್ಸರ್ ಇಡ್ತಿದ್ದೆ ನಾನು, ಅಲ್ಲಿ ಸ್ವಲ್ಪ ಜಾಸ್ತಿ ಮೂಲ್ಯಾಗ ಒಂಥರ ಗಜಿಬಿಜಿ ಕಾಣ್ಸಕತ್ತು, ಹಾಗಾಗಿ ನೀಟಾಗಿ ಕಾಣಿಸುತ್ತಂತೆ ಅಲ್ಲಿ ಮ್ಯಾಗ ಇಟ್ಟೀನಿ ರೀ. ಅದಕ್ಕೆ ಅದಕ್ಕೆ ಕಲರ್ ಕಾಂಬಿನೇಷನ್ ಚೆನ್ನಾಗಂತ ಅನಿಸ್ತೈತಿ. ಅಲ್ಲಿ ಮ್ಯಾಗಿಂದ ಓಪನ್ ಬಿಟ್ಟೀನಿ ರೀ. ಏನಾದರೂ ಒಂದು ಸ್ವಲ್ಪ ಆರ್ಟಿಫಿಷಿಯಲ್ ಫ್ಲವರ್ ಗಿಲವರ್ ತಂದು ಇಡ್ಬೇಕಂತ ಅನ್ಕೊಂಡಿನಿ, ನೋಡೋಣ ಏನಾಗುತ್ತೆ ಗೊತ್ತಿಲ್ಲ. ಈಗ ರಾಜಗಿರಿ ನೀನು ಕಟ್ ಮಾಡಿದ್ದು ಇಟ್ಕೊಂಡಿದ್ನಲ್ರಿ, ರಾತ್ರಿ ಬ್ಯಾಡ ಅಂದ್ರೆ ಯಜಮಾನ್ರು, ಅಗಸಿ ಹಿಂಡಿ ಇದ್ರೆ ಸಾಕಂತೇಳಿ ಹಂಗೆ ಬಿಟ್ರೆ. ಈಗ ಅದನ್ನು ನಾನು ಒಗ್ಗರಣೆ ಹಾಕ್ತೀನಿ ನೋಡ್ರಿ, ಒಂದು ಉಳ್ಳಾಗಡ್ಡಿ ಹೋಳಿ ಒಗ್ಗರಣೆ ಹಾಕ್ತೀನಿ.
ಹಾಗೆಯೇ ನೋಡಿರಿ ಫ್ರೆಂಡ್ಸ, ಇದು ಸ್ವಲ್ಪ ಅಮಾವಾಸ್ಯೆಗೆ ಎಲ್ಲ ಕ್ಲೀನ್ ಮಾಡ್ಕೊಂಡು ನೋಡಿರಿ. ಮೊನ್ನೆ ಎಲ್ಲ ಹೆಂಗಾಗಿತ್ತು ನಮ್ಮ ಫ್ಯಾಮಿಲಿ ಒಳಗೆ, ಒಬ್ಬರು ಮಾವಾರು ತೀರ್ಕೊಂಡ್ರು, ಸೊ ಅದೆಲ್ಲ ಆಗಿತ್ತು. ಹಾಗಾಗಿ ಹಾಸಿಗೆಗಳೆಲ್ಲ ಹಾಕ್ಕೊಂಡು ಬಾಂಡೆಗಳೆಲ್ಲ ತಿಕ್ಕೊಂಡು ಮನೆಯೆಲ್ಲ ನೀಟ್ ಡೀಪ್ ಕ್ಲೀನ್ ಮಾಡಿದ್ದಾಯಿತು. ಅದಾದ್ಮ್ಯಾಗ ಸೊ ಇದು ನೋಡಿರಿ, ಕುದುರೆ ನಾಳ ನೋಡಿರಿ, ಅದಕ್ಕೂ ಕೂಡ ಗೋಮೂತ್ರ ಅದನ್ನೆಲ್ಲ ಹಾಕಿ ನೀಟಾಗಿ ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ಅದನ್ನೆಲ್ಲ ಹಚ್ಚಿ ಹೂವಿಟ್ಟು ಪೂಜೆ ಮಾಡಿದ್ದೇನೆ ರೀ. ಹಾಗೆ ಅದಕ್ಕೆ ದಾರನೂ ಕೂಡ ಸುತ್ತಿ ಇವಾಗ ನೋಡಿರಿ ಮತ್ತೆ ಹೊಳ್ಳಿ ಬಾಗುಲ್ ಮೇಲೆ ಹಾಕಾಕತ್ತೀನಿ ನೋಡಿರಿ ಫ್ರೆಂಡ್ಸ. ನಿಜ ಹೇಳ್ಬೇಕಪ್ಪ ಅಂದ್ರೆ ನನಗೆ ಇದು ಕುದುರೆ ನಾಳವನ್ನು ಹಾಕಿದಾದ್ಮ್ಯಾಗ ಒಂದು ಸ್ವಲ್ಪ ಫೈನಾನ್ಸಲ್ಲಿ ಏನೈತೆ ನೋಡಿರಿ, ನನ್ನಷ್ಟಕ್ಕೆ ನನಗೆ, ಮತ್ತು ಕೆಲವರಿಗೆ ಅದು ಎಷ್ಟು ವರ್ಕ್ ಆಗೈತೋ ಎಲ್ಲೋ ಗೊತ್ತಿಲ್ಲ, ಬಟ್ ಅದು ಅಂತೂ ನನಗೆ ಕೆಲವೊಂದು ವಿಷಯದೊಳಗೆ ಅದು ಲೈಫ್ ಲಾಂಗ್ ಒಂದಷ್ಟು ವಿಷಯಗಳು ಇರ್ತಾವೆ ನೋಡಿರಿ, ಅವು ಯಾವಾಗಲೂ ಸ್ವಲ್ಪ ಸೊಲ್ಯೂಷನ್ ಸಿಗೋದು ಭಾಳ ಕಡಿಮೆ. ಬಟ್ ನನಗೆ ಇದನ್ನು ಉದ್ದೇಶನೇ ಹಾಕಿದ್ದು ಉದ್ದೇಶನೇ ಅಂತಂದ್ರೆ ಸ್ವಲ್ಪ ಫೈನಾನ್ಸಲ್ಲಿ ಕೂಡ ಒಳ್ಳೆ ರೀತಿಯಾಗಿ ಆಗಬೇಕು ಅಂತೇಳಿ. ನಿಜ ನನಗೆ ಅದು ಬಂದಾದ್ಮ್ಯಾಗನೇ ಇವಾಗ ಒಂದು 2.5 ತಿಂಗಳನ್ನ ಆಗಕ್ಕೆ ಬಂತಲ್ರಿ ನಾನು ಸೀರೆ ಬಿಸ್ನೆಸ್ ಸ್ಟಾರ್ಟ್ ಮಾಡಿ. ಸೊ ಪರವಾಗಿಲ್ಲ, ಯಾವುದೋ ಒಂದು ಇನ್ಕಮ್ ಬರೋದಕ್ಕೆ ಒಂದದು ಮಾರ್ಗ. ಇಷ್ಟು ದಿನ ಬಿಟ್ಟು ನನಗೆ ಇವಾಗ ಐಡಿಯಾ ಬಂತಲ್ಲ ಸೀರೆದು ಆನ್ಲೈನ್ದಾಗ ಮಾಡಬೇಕಪ್ಪ ಅಂತೇಳಿ, ಅದಕ್ಕೆ ನನಗೆ ಅಮೌಂಟು ಕೂಡ ವ್ಯವಸ್ಥೆ ಆಯ್ತಲ್ಲ. ಹಾಗಾಗಿ ಯಾವುದೋ ಒಂದು ರೂಪದೊಳಗೆ ನಮಗದು ಹೆಲ್ಪ್ ಮಾಡ್ತದೆ ಅಂತಲೇ ಹೇಳ್ಬೋದು. ನನಗೆ ತುಂಬಾ ಪಾಸಿಟಿವ್ ಎನರ್ಜಿ ಕೊಡಕತ್ತೈತೆ ಅಂತಲೇ ಹೇಳ್ಬೋದು ನೋಡಿರಿ ಕುದುರೆ ನಾಳ. ಎಲ್ಲ ಒಳ್ಳೆಯದಾಗಲಿ. ನಮ್ಗೆ ಹಣಕಾಸು, ಎಲ್ಲರಿಗೂ ಹಣಕಾಸಿನ ಸಮಸ್ಯೆ ಇರ್ತೈತಿ, ಆದರೆ ಎಲ್ಲರೂ ಒಂದೊಂದು ಥರ ಪೂಜೆ ಪುನಸ್ಕಾರ ಮತ್ತು ಅವ್ರು ಮಾಡುವಂಥ ಸತತ ಪ್ರಯತ್ನ, ಅವ್ರ ಶ್ರಮದಿಂದ ಅವ್ರು ಮುಂದೆ ಬರೋಕ್ಕೆ ಸಾಧ್ಯ ಆಗ್ತೈತಿ. ಬರೀ ಇದು ಮಾಡಿದ್ದಕ್ಕೆ ನಾವು ಶ್ರೀಮಂತರಾಗ್ತೀವಂತಲ್ಲ, ಬಟ್ ನಮ್ಮ ಎಫರ್ಟು ಕೂಡ ಇರಲೇಬೇಕು ನೋಡಿರಿ.
ಒಮ್ಮೆಲೆ ನೆಕ್ಸ್ಟ್ ಡೇ ನೋಡ್ರಿ, ನೈಟ್ ಊಟ ಮಾಡಿ ಮಲ್ಕೊಳತ್ನ್ಯಾಗನೆ ಬಾಂಡೆಗಳೆಲ್ಲ ತಿಕ್ಬಿಟ್ಟೆ ನೋಡ್ರಿ ಫ್ರೆಂಡ್ಸ. ನೀಟಾಗಿ ಆಗೈತಿ ಕಿಚನ. ಬೆಳಗ್ಗೆ ಅದು ಬಂದ ತಕ್ಷಣ ಒಂಥರ ಆರಾಮ್ ಅಂತ ಅನ್ನಿಸ್ತದ. ಆಲ್ರೆಡಿ ನೀರು ಕಸ್ಕೊಟ್ಟಿನಿ ಯಜಮಾನ್ರಿಗೆ. ಕುಡಿಯೋ ನೀರು ಬಂದಿದ್ದು ರೀ, ಒಂದು 2-3 ಹಂಡೆ ಕುಡಿಯೋ ನೀರು ತೊಗೊಂಬಂದಾರ ಅಷ್ಟೇ. ಈಗೆಲ್ಲ ಜಾಸ್ತಿ ನೀರು ಯೂಸನ್ ಆಗಲ್ಲ. ಅಷ್ಟು ಒಮ್ಮೆ ತುಂಬಿಟ್ಟು 15 ದಿನಗಟ್ಟಲೆ ಅದನ್ನ ಕುಡಿ ಅಂತಾರೆ ಯಜಮಾನ್ರು. ಹಂಗೆ ಬ್ಯಾಡ, ಏಸ್ ಬರ್ತಾವ ನೀರು ಬಂದಿನ ಎರಡೆರಡೆ ತೊಗೊಂಬರ್ರಿ, ಎರಡು ಹಂಡೆ ತೊಗೊಂಬರ್ರಿ.
ಫ್ರೆಶ್ ಆಗಿ ನೀರು ಇದು ಸಿಗ್ತಾವ ಅಂತಂದೆ, ಹ್ಞೂ ಅಂತ ಹೇಳ್ಯಾರ. ಸೊ ಇವಾಗ ಏನೈತಿ, ನಾಷ್ಟ ಮಾಡ್ಬೇಕ್ರಿ. ನಾಷ್ಟಕ್ಕೆ ಹುಡುಗರು ಸುಸ್ಲ ಮಾಡಂತವ. ಚುರ್ಮುರಿ ಊರಿಂದ ತಂದು ಕಲಾಸ್ ಆಗ್ಯಾವ. ಅವಲಕ್ಕಿನೂ ತಂದಿಲ್ಲ ಇನ್ನ. ನೆಕ್ಸ್ಟ್ ಯಾವಾಗ ತರ್ತಾರ ಅವಾಗ ಮಾಡಿದ್ರಾಯ್ತು. ಈ ಸದ್ಯಕ್ಕೆ ಅವ್ವ ಊರಿಂದ ಬರತ್ನ್ಯಾಗ ಇದು ತೊಗೊಂಡು ಬಂದಿದ್ಲಲ್ರಿ ಕೇಸರಿ ರವೆ, ಅದ ಈಡಾಗಕತ್ತದ ನೋಡ್ರಿ ಸದ್ಯ. ಮೊದಲೆಲ್ಲ ಒಂದು ತಿಂಗಳು ತೊಗೊಂಬಂದ್ರೆ ಸೇರಿ ಆಗಿಬಿಡ್ತಿತ್ತು ಕಿರಾಣಿ ಮಾಲ. ಈಗ ನಡುವರ್ಕನೆ ತರ್ತಾರ, ಅವು ಈಡನಾಗವಲ್ಲು ಏನೂ ಇಲ್ಲ. ನೋಡ್ಬೇಕು ಈಗ ಯಾವಾಗ ತರ್ತಾರ ಅವರು, ತಂದಾಗ ಮಾಡಿದ್ರಾಯ್ತು, ಏನು ಮಾಡ್ತೀರಿ. ಸೊ ಇವಾಗ ಉಪ್ಪಿಟ್ಟನ್ನೇ ಮಾಡ್ತೀನಿ. ಮಕ್ಕಳು ಬೇಜಾರು ಮಾಡ್ಕೊಳಕತ್ತಾರೆ, ನಿನ್ನೆನೂ ಅದೇ ಇವತ್ತೂ ಅದೇ ಅಂತೇಳಿ. ಮತ್ತೇನು ಮಾಡ್ಬೇಕು, ಇದ್ದಂಗೆ ಹೋಗ್ಬೇಕಲ್ರಿ ಸಂಸಾರದಾಗ. ಸದ್ಯಕ್ಕೆ ಉಪ್ಪಿಟ್ಟು ಮಾಡ್ತೀನಿ. ಉಪ್ಪಿಟ್ಟು is ready. ಚಂದ ಅಳ್ಳೈತೆ ನೋಡ್ರಿ ಉಪ್ಪಿಟ್ಟು. ಹಂಗನೇ ಈ ಕಡೆ ಚಾಕುನು ಇಟ್ಬಿಟ್ಟಿನಿ, ಸುಮ್ಮ ಯಜಮಾನ್ರ ಕಡೆಯಿಂದ ಬೈಸ್ಕೊಬಾರ್ದು ಅಂತೇಳಿ. ನಾಷ್ಟ ಆಗಿ ಪುರ್ಸತ್ತಿಲ್ಲ, ಅದು ಚಾ ಬೇಕ್ರಿ. ಇವತ್ತು ಆ್ಯಕ್ಚುಲಿ ಸೋಮವಾರ ಸೂಟಿ ಐತಿ, ಅಂದ್ರೂ ಡೈಲಿ ಹೆಂಗೈತೆ ಹಾಗೆ ಕೊಡ್ಬೇಕ್ರಿ ಅವರಿಗೆ. ಈಗ ನಾಷ್ಟ ಮಾಡೋಣ ಬರ್ರಿ ಫ್ರೆಂಡ್ಸ. ಒಂದು ಸೀರೆ ಆರ್ಡ್ರ್ ಬಂದೈತ್ರಿ, ಹಾಗಾಗಿ ಅದು ಸೀರೆ ಆರ್ಡ್ರ್ ಹಾಕಿದೆ. ಕರೆಕ್ಟಾಗಿ ಅಡ್ರೆಸ್ ಅದೆಲ್ಲ ಬರಿಬೇಕಲ್ರಿ. ತುಂಬ ಎಕ್ಸ್ಪೀರಿಯನ್ಸ್ ಏನು ಇಲ್ಲ ನನಗೆ. ಸ್ಟಾರ್ಟಿಂಗ್ ಅಂದ್ರೂ ಈಗ ಸುಮಾರು ದಿನ ಆಯಿತು, ಭಾಳಷ್ಟು ಸೀರೆಗಳನ್ನ ನಾನು ಆಲ್ರೆಡಿ ಈಗ ಪಾರ್ಸಲ್ ಮಾಡೀನಿ. ಬಟ್ ಆದ್ರೂ ಸ್ವಲ್ಪ ನೋಡಿಕೊಂಡು ನಿಧಾನವಾಗಿ ಮಾಡೋದ ಬೆಟರ್ ಅಂತ ಅನ್ಕೋತೀನಿ.
कुठं गेला होता पप्पा? कुठं गेला होता?
ಮತ್ತೆರಡು ಸೀರೆ ಆರ್ಡರ್ ಹಾಕಿದ್ದೀನಿ ರೀ. ಅವು ಬಂದು ಯಜಮಾನ್ರ ಮನೆಗಿದ್ರಲ್ಲ, ಕೆಳಗಡೆ ಹೋಗಿ ತೊಗೊಂಡು ಬಂದರು. ಇದರಿಂದ ಅವರೇ ಹೋಗಿ ಮಾಡಿ ಬರ್ತಾರೆ ರೀ. ವಾಸ ಮಾಡಿ ನಡ್ಕೋತ ಹೋಗಿ ದಾರಿ ತಪ್ಪಿಸ್ಕೊಂಡು ಹೈರಾಣಾಗಿ ಬಂದೀನಿ. ನೀವು ಅದ ಸ್ವಲ್ಪ ಹಾಕಿ ಬರ್ರಿ, ನಾನು ಹ್ಞೂ ಅಂದಾರ. ಲೇಟಾಗಿ ಹೋದ್ರೆ ಮತ್ತು ಸರ್ವರ್ ಡೌನ ಪ್ರಾಬ್ಲಮ್ ಚಾಲೂ ಆಗಿಬಿಡ್ತೈತ್ರಿ. ಯಾಕೆ ಸುಮ್ಮನೆ ರಿಸ್ಕ್ ತೊಗೊಳೋದು, ಮೊನ್ನೆ ಆಗೈತೆ ಕಂಡಪಟ್ಟಿ ಹೊತ್ತು ಕುಂತಿದ್ದು ಅಂತೇಳಿ ಮತ್ತೆ ಮಾಡ್ತೀನಿ ನೋಡಿ. ಹಾಂ.
तुझ्या म्हणत तुझंच आहे ते.
ಈ ಚಂದ ಕಸ ಹುಡುಗತ್ನೆ ಚಂದ ಹುಡುಗಿರ್ ಕೇಶ ಇರಲ್ಲ. ನಾನೇ ಒಂದು ತುರ್ಬ ಕಟ್ಕೊಂಡೆ ಅಂದ್ರೆ ಮುಗೀತ್ರಿ, ಚಂತನೆ ಸೇರಿ ತಾನೇ ಇಪ್ಪ ಸರಿ ಇಕ್ಕೋತಾಳ.
ಓಕೆ, ಇದ್ರ ಬಿಳಿದಿರ್ತದ ನೋಡ್ರಿ ಜಿಗಟ್ ಪಟ್ಟಿ ಅಂತ ತೊಗೊಂಬರ್ರಿ. ಇರ್ಲಿಕ್ಕಿದ ಅಡ್ರೆಸ್ ಉದು ಆಗ್ಬಿಡ್ತೈತಿ. ಸಿಗ್ತಾವಲ್ಲ. ಓಕೆ ಫ್ರೆಂಡ್ಸ, ನೋಡಿದ್ರಲ್ಲ ಈ ಬ್ಲಾಗ್ ಹೆಂಗ್ ಅನ್ಸಿದ್ದು ಕಮೆಂಟ್ ಮಾಡಿ ಹೇಳ್ರಿ.
ಪಪ್ಪಿ ಬಂದ್ ಕರತೆ ಫ್ಯಾನ್.
मग पॅन बंद केलं.
ಮನಿ ವರ್ಷ ಪ್ಯಾನ್ ಹಚ್ಚಲ್ಲ
एसी चली.
ಹುಚ್ಚನೇ ಮಾತಾವ ಮಮ್ಮಿ. ಓಕೆ ಫ್ರೆಂಡ್ಸ, ಈ ಬ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಕಷ್ಟಪಟ್ರ ಪ್ರಯತ್ನ ಪಟ್ರ ಆ ದೇವ್ರನ್ನೇ ಹುಡ್ಕೊಂಡ್ ಬರ್ಬೋದಂತ, ನಮ್ಮ ಕಷ್ಟಗಳಿಗೆ ಪರಿಹಾರ ಸಿಗಂಗಿಲ್ಲೇನ್ರಿ. ಓಕೆ, ಇಷ್ಟ ಹೇಳ್ತಾ ಯಾವ್ದಕ್ಕೆ ಆಗಲ್ಲಕ್ಕ, ನೀವು ಕಷ್ಟಪಟ್ಟು ಮಾಡ್ರಿ, ನಿಮಗೆ ಒಳ್ಳೇದಾಗ್ತೈತಿ. ಯಾರ್ಯಾರೋ ಏನಾನು ಅನ್ಕೋತಾರ ಅಂತೇಳಿ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ತಲೆ ಕೆಡ್ಸ್ಕೊಂಡ್ ಕೂತ್ರ ನಮ್ಮ ಟೈಮ್ ಎಷ್ಟಾಗ್ತೈತಿ, ನಮ್ಮ ನೆಮ್ಮದಿ ಹಾಳಾಗ್ತೈತಿ ಅಂತ ಹೇಳ್ತಾ ಈ ಬ್ಲಾಗನ್ನ ಎಂಡ್ ಮಾಡ್ತೀನಿ. ಚೂರಾದ್ರೂ ವಿಡಿಯೋ ಇಷ್ಟ ಆಗಿದ್ರ ಲೈಕ್, ಶೇರ್, ಕಮೆಂಟ್, ಒಂದ್ ನಾಲ್ಕು ಒಳ್ಳೆ ಮಾತುಗಳನ್ನ ಕಮೆಂಟ್ ಮುಖಾಂತರ ಬರೆದು ಹಾಕ್ರಿ ಅಂತ ಕೇಳ್ತೀನಿ. ನಮಸ್ಕಾರ, ಧನ್ಯವಾದಗಳು.